Hi friends, welcome to AnuHarisha YouTube channel. ನಾನಿವತ್ತು ಮಾರ್ನಿಂಗಿಂದನೇ ವೀಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಮಾರ್ನಿಂಗ್ ಇನ್ನೂ ಒಳಗಡೆ ಹೊರಗಡೆ ಎಲ್ಲ ಕಸ ಗುಡಿಸ್ಬಿಟ್ಟು ಇವ್ರನ್ನ ಇಟ್ಕೊಂಡು ಸರ್ಕಸ್ ಮಾಡ್ಕೊಂಡು ಹೊರಗಡೆ ಬಾಗಿಲಿಗೆ ನೀರು ಹಾಕ್ದಂಗಾಯಿತು. ಇಲ್ಲಿ ನೋಡಿ ಹೊರಗಡೆ ನಿಂತಿದ್ದಾನೆ, ಬಾರು ಅಂದರೆ ಬರ್ತಾಯಿಲ್ಲ. ಸೊ ಇಲ್ಲೇ ಮೆಟ್ಲಿದೆ, ಎಲ್ಲಿ ಬೀಳ್ತಾನೆ ಅನ್ನೋದು ಅದೇ ಒಂದು ಭಯ. ಅದಕ್ಕೋಸ್ಕರ ನಾನು ಬಾಗಿಲೇ ತೆಗಿಯೋಕ್ಕೆ ಹೋಗಲ್ಲ. ಬಾರು ಅಂದ್ರೂ ಬರ್ತಾಯಿಲ್ಲ, ಹೊರಗಡೆ ನಿಂತ್ಕೊಂಡ್ಬಿಟ್ಟಿದ್ದಾನೆ. ಅದಕ್ಕೆ ನಾನು ಎದುರಿಸ್ತಿದ್ದೀನಿ, ಗೊಗ್ಗಯ್ಯ ಬರ್ತಾನೆ ನೋಡು, ಗೊಗ್ಗಯ್ಯ ಬರ್ತಾನೆ ನೋಡು ಅಂತೇಳ್ಬಿಟ್ಟು ಅಂತ ಎದ್ರುಕೊಂಡು ಒಳಗಡೆ ಓಡ್ತಿದ್ದಾನೆ. ಬಂದ ಬಂದ ಅಂದೆ ಗೊಗ್ಗಯ್ಯ, ಅದಕ್ಕೋಸ್ಕರ ಒಳಗಡೆ ಹೊಡೆದ. ಅದಾದಮೇಲೆ ನಾನು ಇವತ್ತು ಬೆಳಗ್ಗೆನೇ ಫಸ್ಟು ನೀರಿಗೆ ಸ್ವಲ್ಪ ಓಂಕಾಳು ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಬಿಟ್ಟು ಫಸ್ಟು ಬಿಸಿನೀರನ್ನ ಕುಡಿದ್ಬಿಡ್ತೀನಿ. ಆಮೇಲೆ ಬಾಕಿ ಕೆಲಸ ಏನೇ ಕೆಲಸ ಇದ್ದರೂ ಸೈಡಿಗೆ ಇಟ್ಬಿಟ್ಟು ಫಸ್ಟ್ ಈ ಕೆಲಸನ ಮಾಡ್ತೀನಿ. ಇದೊಂದು ಗ್ಲಾಸ್ ಕುಡಿದ್ಬಿಟ್ರೆ ಆಮೇಲೆ ಮೈಂಡ್ ಫ್ರೀ ಆಗುತ್ತೆ, ಆಮೇಲೆ ಏನು ಬೇಕಾದ್ರೂ ಮಾಡ್ಕೊಳ್ಬೋದು. ಅದಾದಮೇಲೆ ನಾನು ಮಕ್ಕಳಿಗೆ 2 ದಿವ್ಸಕ್ಕೆ ಒಂದು ಸಲ ಡೈಲಿ ಕಂಟಿನ್ಯೂಸ್ ಆಗಿ ಇದನ್ನು ತಪ್ಪದೆ ಹಾಕ್ತೀನಿ. ಕಸ್ತೂರಿ ಮಾತ್ರೆ ಮತ್ತು ಬಜ್ಜೆ, ಜಾಯಿಕಾಯಿ ಮತ್ತು ಬಾಯಿಕಾಯಿನ ಇದನ್ನ ಮಕ್ಕಳಿಗೆ ಹಾಕೋದ್ರಿಂದ ತುಂಬಾ ಒಳ್ಳೆಯದು. ಸೊ ಹಂಗಾಗಿ ಇದನ್ನ ನಾನು ಯಾವತ್ತೂ ಮಿಸ್ ಮಾಡಲ್ಲ. ಇವರಿಬ್ಬರು ಹುಟ್ಟಿದಾಗಿಂದನೂ ನಾನು ಕಂಟಿನ್ಯೂಸಾಗಿ ಹಾಕ್ತಾ ಬಂದಿದ್ದೀನಿ. 3 ತಿಂಗಳು ಮೇಲ್ಪಟ್ಟ ಮಕ್ಕಳಿಗೆ ಹಾಕ್ಬೋದು ಇದು ಆರಾಮಾಗಿ, ಏನು ತೊಂದರೆ ಇಲ್ಲ. ಇದು ಹಾಕೋದ್ರಿಂದ ತುಂಬಾ ಒಳ್ಳೆಯದು. ಮಕ್ಕಳಿಗೆ ಹೊಟ್ಟೆ ನೋವು ಬರಲ್ಲ, ಆಮೇಲೆ ಊಟ ತಿಂತಿಲ್ಲ ಅಂದರೆ ಊಟನೂ ಚೆನ್ನಾಗಿ ಮಾಡ್ತಾರೆ. ನೀರನ್ನ ಸ್ವಲ್ಪ ಹಾಕ್ಬಿಟ್ಟು ತೇದ್ಬಿಟ್ಟು ಹಾಕ್ಬೋದು. ನಾನಿಲ್ಲಿ ಸ್ವಲ್ಪ ಹಾಲು ಹಾಕ್ಕೊಂಡ್ಬಿಟ್ಟು ತೇದ್ಬಿಟ್ಟು ಒಂದು ಸ್ಪೂನಲ್ಲಿ ಎತ್ತಿಟ್ಕೊಳ್ತಾ ಇದ್ದೀನಿ. ಡ್ರೈ ಫ್ರೂಟ್ಸ್ ಕೊಡ್ತೀವಲ್ವ ಮಕ್ಕಳಿಗೆ, ಅದ್ರ ಜೊತೆಗೆ ಇದನ್ನು ಕೊಟ್ಟರೆ ತುಂಬಾ ಒಳ್ಳೆಯದು. ಇದನ್ನು 2 ದಿವ್ಸಕ್ಕೆ ಒಂದು ಸತಿ ಕೊಡ್ತಾ ಬರ್ತೀನಿ ನಾನು ಯಾವಾಗಲೂ ಅಷ್ಟೇ. ಇದು ತುಂಬಾ ಒಳ್ಳೆಯದಾಗಿರೋದ್ರಿಂದ ಕಂಟಿನ್ಯೂಸ್ ಆಗಿ ಕೊಡ್ಬೋದು, ಇದರಿಂದ ಏನೂ ತೊಂದರೆ ಇಲ್ಲ. ಮಕ್ಕಳು ನಿದ್ದೆ ಮಾಡ್ತಿಲ್ಲ ಅಂದರೆ ಜಾಸ್ತಿ ಹೊತ್ತು, ಮಕ್ಕಳಿಗೆ ಮೇನ್ ಬೇಕಾಗಿರೋದು ನಿದ್ದೆ. ನಿದ್ದೆ ಚೆನ್ನಾಗಿ ಮಾಡಿದ್ರೆ ಅವ್ರು ಆರೋಗ್ಯವಾಗಿದ್ದಾರೆ ಅಂತೇಳ್ಬಿಟ್ಟು. ಸೊ ಹಂಗಾಗಿ ಚೆನ್ನಾಗಿ ನಿದ್ದೆ ಮಾಡಬೇಕು ಅಂದರೆ ಈ ಜಾಯಿಕಾಯಿ ಬಾಯಿಕಾಯಿ ಎಲ್ಲ ಹಾಕಿದ್ರೆ ಚೆನ್ನಾಗಿ ನಿದ್ದೆ ಮಾಡ್ಕೊತಾರೆ. ಮತ್ತು ಮಕ್ಕಳಿಗೆ ಜ್ವರ, ಕೆಮ್ಮು, ಶೀತ ಇದೆಲ್ಲ ಕಂಟಿನ್ಯೂಸ್ ಆಗಿ ಆಗ್ತಾಯಿದೆ, ಬಿಟ್ಟು ಬಿಟ್ಟು ಬರ್ತಾಯಿದೆ ಅಂದಾಗ ಇದನ್ನ ಹಾಕ್ಬೋದು. ಹಾಕಿದ ತಕ್ಷಣ ಕಡಿಮೆ ಆಗುತ್ತೆ ಅಂತಿಲ್ಲ, ಆದಷ್ಟು ಅವಾಯ್ಡ್ ಮಾಡುತ್ತೆ. ಎಷ್ಟೋ ಜನ ಅಂದ್ಕೊಂಡಿದ್ದಾರೆ ಇದು ವರ್ಕ್ ಆಗಲ್ಲ, ಸುಮ್ಮನೆ ಮೂಢನಂಬಿಕೆ ಅಂತೇಳ್ಬಿಟ್ಟು. ಇದನ್ನ ಕಂಟಿನ್ಯೂಸ್ ಆಗಿ ಹಾಕ್ತಾ ಬಂದರೆ ಖಂಡಿತವಾಗೂ ವರ್ಕ್ ಆಗುತ್ತೆ. ನನಗಂತೂ 100% ವರ್ಕ್ ಆಗಿದೆ. ನಾನು ಇದನ್ನ ತಪ್ಪದೆ ಬಿಡ್ದಲೇ ಹಾಕ್ಕೊಳ್ತಾ ಬಂದಿದ್ದೀನಿ. ನಾನಿಲ್ಲಿ ಕಸ್ತೂರಿ ಮಾತ್ರೆನ ಇಬ್ಬರಿಗಾಗಿರೋದ್ರಿಂದ ಒಂದು ಫುಲ್ ತೊಗೊಂಡಿದ್ದೀನಿ. ನೀವು ಒಬ್ರಿಗಾದರೆ ಒಂದು ಅರ್ಧ ಹಾಕಿದರೆ ಸಾಕು. ಯಾವ ಟೈಮಲ್ಲಿ ಹಾಕೋದು ಒಳ್ಳೇದು ಅಂದರೆ ಬೆಳಗಿನ ಜಾವ ಮಕ್ಕಳು ಎದ್ದಿದ ತಕ್ಷಣ ಹಾಕಿದ್ರೆ ತುಂಬಾ ಒಳ್ಳೆಯದು. ಆವಾಗ ಹಾಕಿದ್ರೆ ಸೊ ಹೊಟ್ಟೆ ಖಾಲಿ ಇರುತ್ತಲ್ವ, ಆರಾಮಾಗಿ ವರ್ಕ್ ಆಗುತ್ತೆ. ಅದಾದಮೇಲೆ ನಾನಿಲ್ಲಿ ಒಂದು ಬಾದಾಮಿನ ರಾತ್ರಿನೇ ನೆನೆಸ್ಬಿಟ್ಟು ಸಿಪ್ಪೆ ತೆಗೆದ್ಬಿಟ್ಟು ಇಟ್ಕೊಂಡಿದ್ದೀನಿ. ಅದನ್ನು ಕೂಡ ತೇದ್ಬಿಟ್ಟು ಇದ್ರ ಜೊತೆಗೇ ಮಿಕ್ಸ್ ಮಾಡಿಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಮಕ್ಕಳು ಊಟ ಮಾಡೋದ್ರಿಂದ ಜೀರ್ಣ ಆಗ್ತಿಲ್ಲ ಅಂದರೆ ಇದು ಹಾಕೋದ್ರಿಂದ ಜೀರ್ಣನೂ ಚೆನ್ನಾಗಾಗುತ್ತೆ. ಮಕ್ಕಳು ಊಟ ಮಾಡಿರೋದು ಕಫನೂ ಆಗಲ್ಲ ಅಷ್ಟು, ಕಫನೂ ಆದಷ್ಟು ಅವಾಯ್ಡ್ ಮಾಡುತ್ತೆ. ಇದು ಇನ್ನು ಎಲ್ಲಿ ಸಿಗುತ್ತೆ ಅಂತ ಹೇಳಿದ್ರೆ ಪೂಜೆ ಸಾಮಾನು ಸಿಗುತ್ತಲ್ವ ಅಂಗಡಿ, ಸೊ ಅಲ್ಲಿ ಸಿಗುತ್ತೆ, ಕೇಳಿದ್ರೆ ಕೊಡ್ತಾರೆ. ಇನ್ನು ಇಲ್ಲಿ ನನ್ನ ಮಕ್ಳಿಗೆ ಇಬ್ರಿಗೂ ತಿನ್ನಿಸ್ತಾ ಇದ್ದೀನಿ. 2 ದಿವಸಕ್ಕೆ ಹಾಕಿ ಹಾಕಿ ಅಭ್ಯಾಸ ಆಗಿಬಿಟ್ಟಿದೆ. ಸೊ ಹಂಗಾಗಿ ಸುಮ್ಮನೆ ತಿಂತಾ ಇದ್ದಾರೆ, ತರಲೆ ಮಾಡ್ತಾ ಇಲ್ಲ. ಬಿಡ್ದಲೇ ಹಾಕ್ಕೊಂಡು ಬಂದರೆ 2 ದಿವ್ಸಕ್ಕೊಂದ್ಸತಿ 100% ವರ್ಕ್ ಆಗುತ್ತೆ. ಅದಾದಮೇಲೆ ನಾನಿಲ್ಲಿ ಗ್ರೀನ್ ಟೀಗೆ ಲೆಮನ್ ಹಾಕ್ಕೊಂಡ್ಬಿಟ್ಟು ಕುಡಿತಾ ಇದ್ದೀನಿ. ಗ್ರೀನ್ ಟೀ ಕುಡಿಯೋದ್ರಿಂದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ಮತ್ತು ಕೊಬ್ಬು ಕರಗಿಸುತ್ತೆ. ಸೊ ಹಂಗಾಗಿ ಅದಾದಮೇಲೆ ನನ್ನ ಮಗ ಇಲ್ಲಿ ನೋಡಿ, ಇಲ್ಲಿ ಎಷ್ಟೋ ಆಟ ಸಾಮಾನು ತಂದುಕೊಟ್ರು, ಇಂಥದ್ರಲ್ಲೆಲ್ಲ ಆಡೋದಂತೂ ಬಿಡಲ್ಲ. ಇಲ್ಲಿ ನನ್ನ ಮಗ ಬಾದಾಮಿ ತಿನ್ನೋಕಂತ ಕೊಟ್ಟರೆ ನೋಡಿ ಇಲ್ಲಿ ಹೂವು ಮಾಡಿಬಿಟ್ಟು ತೋರಿಸ್ತಾ ಇದ್ದಾನೆ. ಅದಾದಮೇಲೆ ನಾನಿವತ್ತು ತಿಂಡಿಗೆ ಚಿತ್ರಾನ್ನ ಮಾಡ್ಕೊಳೋಣ ಅಂತೇಳ್ಬಿಟ್ಟು ಇಲ್ಲಿ ನನ್ನ ಮಗನಿಗೆ ಅವಲಕ್ಕಿ ಮಾಡೋಣ ಅಂತೇಳ್ಬಿಟ್ಟು ಇಟ್ಕೊಂಡಿದ್ದೀನಿ. ಇದು ಹಾಲು ಶಾವಿಗೆ ಅಂತೇಳ್ಬಿಟ್ಟು ನಾವು ಚಿಕ್ಕ ವಯಸ್ಸಲ್ಲಿದ್ದಾಗ ತುಂಬಾ ಬರ್ತಾಯಿತ್ತು ಮನೆ ಹತ್ರ. ಇವಾಗಂತೂ ತುಂಬಾ ರೇರ್ ಆಗಿಬಿಟ್ಟಿದೆ ಬರೋದು. ಬಂದಿತ್ತು ಅಂತೇಳ್ಬಿಟ್ಟು ತೊಗೊಂಡಿದ್ದೆ. ಇಲ್ಲಿ ಅಲ್ಲಿ ಟಿಫನ್ ಮಾಡ್ತಾಯಿದ್ರೆ ನನ್ನ ಮಕ್ಕಳು ನೋಡಿ ಎಲ್ಲ ಯಾವ ಥರ ಆಟ ಆಡ್ತಿದ್ದಾರೆ ಅಂತೇಳ್ಬಿಟ್ಟು. ನನ್ನ ಮಗನಿಗೂ ಕೂಡ ಟಿಫನ್ ರೆಡಿ ಆಯಿತು, ನಮಗೂ ಕೂಡ ಟಿಫನ್ ರೆಡಿ ಆಯಿತು. ನಮಗೋಸ್ಕರ ಚಿತ್ರಾನ್ನ ಮಾಡಿಕೊಂಡೆ. ಅದಾದಮೇಲೆ ಟಿಫನ್ ಎಲ್ಲ ಮುಗಿಸ್ಕೊಂಡು ಒಂದು ಸ್ವಲ್ಪ ಹೊತ್ತು ಕೂತಿ ಫ್ರೀ ಆದಮೇಲೆ ಇವತ್ತು ಇನ್ನು ಮಧ್ಯಾಹ್ನಕ್ಕೆ ಅಡುಗೆ ಮಾಡ್ಕೊತಾ ಇದ್ದೀನಿ. ಮಧ್ಯಾಹ್ನಕ್ಕೆ ಮೂಲಂಗಿ ಸಾಂಬಾರನ್ನ ಮಾಡ್ಕೊತಿದ್ದೀನಿ. ಮೂಲಂಗಿ ಸಾಂಬಾರು ಮಾಡೋಕ್ಕಿಂತ ಮುಂಚೆ ಮೂಲಂಗಿ ಸ್ಮೆಲ್ ಬರಬಾರ್ದು ಅಂದರೆ ಒಂದು ಸ್ವಲ್ಪ ಅರಿಶಿನ ಪುಡಿ ಉಪ್ಪು ಹಾಕ್ಬಿಟ್ಟು ಕಟ್ ಮಾಡಿಬಿಟ್ಟು ನೀರಲ್ಲಿ ಹಾಕಿಟ್ರೆ ಸ್ಮೆಲ್ ಬರಲ್ಲ. ಅದಾದಮೇಲೆ ಇಲ್ಲಿ ನನ್ನ ಮಗನಿಗೆ ಮಧ್ಯಾಹ್ನಕ್ಕೆ ಅಡುಗೆನ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಅಕ್ಕಿ ಮತ್ತು ಬೇಳೆನ ತೊಳೆದ್ಬಿಟ್ಟು ಚೆನ್ನಾಗಿ ನೆನೆಸ್ಬಿಟ್ಟು ಇಟ್ಕೊಂಡಿದ್ದೆ. ಅದಾದಮೇಲೆ ತರಕಾರಿ, ನಿಮ್ಮ ಹತ್ರ ಯಾವ್ದ್ಯಾವ ತರಕಾರಿ ಇದೆ ಅದನ್ನೆಲ್ಲ ಹಾಕ್ಬಿಟ್ಟು ಕಟ್ ಮಾಡಿ ತೊಳೆದಿಟ್ಕೊಂಡಿದ್ದ ನಂತರ ಇಲ್ಲಿ ನಾನು ಒಂದು ಕುಕ್ಕರಿಗೆ ಒಂದು ಸ್ವಲ್ಪ ಒಂದು ಸ್ಪೂನ್ ತುಪ್ಪ ಮತ್ತು ಒಂದು ಸ್ಪೂನ್ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಜೀರಿಗೆನೂ ಹಾಕ್ಕೊತಾ ಇದ್ದೀನಿ ಅದ್ರ ಜೊತೆಗೆ. ಅದಾದಮೇಲೆ ಇಲ್ಲಿ ಸ್ವಲ್ಪ ಮೆಣಸನ್ನ ಹಾಕ್ಕೊತಿದ್ದೀನಿ. ಒಂದೆರಡು ಮೆಣಸನ್ನ ನಾನು ಕುಟ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಈರುಳ್ಳಿ, ಒಂದು ಸ್ವಲ್ಪನೇ ಸ್ವಲ್ಪ ಟೊಮೊಟೊ ಹಾಕಿ ಒಂದೆರಡು ನಿಮಿಷ ಹಂಗೆ ಫ್ರೈ ಮಾಡಿಬಿಟ್ಟು ತರಕಾರಿನ ಚೆನ್ನಾಗಿ ತೊಳೆದ್ಬಿಟ್ಟು ಹಾಕ್ಕೊತಾ ಇದ್ದೀನಿ. ಅದಾದಮೇಲೆ ಇಲ್ಲಿ ನಾನು ಸ್ವಲ್ಪ ಅರಶಿನ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಅರಶಿನ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ಮೇಲೆ ಅಕ್ಕಿ ಮತ್ತು ಬೇಳೆನ ಸೇರಿಸ್ಕೊಳ್ತಾ ಇದ್ದೀನಿ. ಅದೊಂದು 2 ನಿಮಿಷ ಹಂಗೆ ಫ್ರೈ ಮಾಡಿಬಿಟ್ಟು 2 ಬಟ್ಲಷ್ಟು ನಾನು ನೀರನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಹಂಗೆ ಕಿಚಡಿ ಥರ ಮಾಡ್ಕೊತಿದ್ದೀನಿ. ಈ ಥರ ಮಾಡಿದ್ರೆ ಚೆನ್ನಾಗಿ ತಿಂತಾನೆ ಅಂತೇಳ್ಬಿಟ್ಟು ಒಂದು ಸ್ವಲ್ಪ ಉಪ್ಪನ್ನ ಹಾಕ್ತಿದ್ದೀನಿ. ಒಂದೆರಡು ನಿಮಿಷ ಹಂಗೆ ಕುದಿಸ್ಬಿಟ್ಟು ಉಪ್ಪು ಸರಿಯಾಗಿದೆಯಾ ಇಲ್ವಾ ಅಂತ ನೋಡಿಬಿಟ್ಟು ಕುಕ್ಕರ್ನ ಕ್ಲೋಸ್ ಮಾಡಿಬಿಟ್ಟು ಒಂದು 3 ವಿಷಲ್ನ ಕೂಗಿಸ್ಕೊಳ್ತಾ ಇದ್ದೀನಿ. ನೋಡಿ ಚೆನ್ನಾಗಿ ಬೆಂದಿದೆ, ಚೆನ್ನಾಗಿ ಸ್ಮ್ಯಾಶ್ ಆಗಿದೆ. ನನ್ನ ಮಕ್ಳಿಗೆ ಇಬ್ರಿಗೂ ಇದನ್ನೇ ತಿನ್ನಿಸ್ತಾ ಇದ್ದೀನಿ ಇವಾಗ ನಾನು. ಇದನ್ನು 8 ತಿಂಗಳು ಮೇಲ್ಪಟ್ಟ ಮಕ್ಕಳಿಗೆ ಆರಾಮಾಗಿ ತಿನ್ನಿಸ್ಬೋದು. ನೀವು ಬೇಕು ಅಂದರೆ ಮಿಕ್ಸಿಲಿ ರುಬ್ಬಿಟ್ಟು ತಿನ್ನಿಸ್ಬೋದು, ಇಲ್ಲ ಸ್ಮ್ಯಾಶ್ ಮಾಡಿಬಿಟ್ಟು ತಿನ್ನಿಸ್ಬೋದು. ನಾನು ಹಂಗೆ ಸ್ಮ್ಯಾಶ್ ಮಾಡಿಬಿಟ್ಟು ತಿನ್ನಿಸ್ತಾ ಇದ್ದೀನಿ ನನ್ನ ಮಗನಿಗೆ. ಹಾಗೆ ದಪ್ಪ ದಪ್ಪ ಸ್ವಲ್ಪ ಸ್ಮ್ಯಾಶ್ ಮಾಡಿಬಿಟ್ಟು ತಿನ್ನಿಸ್ತಾ ಇದ್ದೀನಿ. ಇನ್ನು ಮಧ್ಯಾಹ್ನಕ್ಕೆ ಇಲ್ಲಿ ಮೂಲಂಗಿ ಸಾಂಬಾರಿಗೆ ಒಗ್ಗರಣೆನೇ ಹಾಕ್ಕೊಳ್ತಾ ಇದ್ದೀನಿ. ಇನ್ನು ಮೂಲಂಗಿ ಸಾಂಬಾರು ಕೂಡ ರೆಡಿ ಆಯಿತು.
ಇನ್ನು ಅದೊಂದು ಸ್ವಲ್ಪ ಕುದಿಸ್ಬಿಟ್ಟು ಅದಾದಮೇಲೆ ನಾನು ಊಟನ ಮಾಡ್ಕೊಳ್ತಾ ಇದ್ದೀನಿ. ಇನ್ನೇನು ಮಧ್ಯಾಹ್ನದ ಊಟ ಎಲ್ಲ ಮುಗಿಸ್ಕೊಂಡು ನಾನು ಕೂಡ ಸ್ನಾನ ಮಾಡ್ಕೊಂಡು ಬಂದೆ ನನ್ನ ಮಕ್ಳಿಗೆ ಮಲಗಿಸಿ. ಹಾಗೆ ಸಿಂಪಲಾಗಿ ರೆಡಿ ಆಗಿಬಿಟ್ಟು ಕೆಳಗಡೆ ಮನೆ ಓಂ ಶಕ್ತಿ ಪೂಜೆಗೆ ಕರೆದಿದ್ರು, ಮಾಲೆ ಹಾಕಿದ್ರು ಅಂತೇಳ್ಬಿಟ್ಟು ಅಲ್ಲಿಗೆ ಹೋಗಿ ಹಾಗೆ ಪೂಜೆನೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದೆ. ಮನೆಗೆ ಬಂದು ನನ್ನ ಮಕ್ಳ ಜೊತೆ ಆಟ ಆಡ್ತಾಯಿದ್ದೀನಿ. ಅವ್ರ ಜೊತೆ ಆಟ ಆಡ್ತಿದ್ರೆ ಟೈಮ್ ಸ್ಪೆಂಡ್ ಆಗೋದೇ ಗೊತ್ತಾಗಲ್ಲ. ಮುತ್ತು ಕೊಡ್ತಾ ಇದ್ದಾನೆ ನನ್ನ ಮಗ ನನಗೆ. ಪ್ಲೀಸ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೇಗಿದೆ ವಿಡಿಯೋ ಅಂತೇಳ್ಬಿಟ್ಟು ಕಮೆಂಟ್ ಮಾಡಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಈಗಲೇ ಹೋಗ್ಬಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you, ಧನ್ಯವಾದಗಳು.